ಆನಂದ್ ಸಿಂಗ್ ಮೇಲೆ ಕಂಪ್ಲಿ ಶಾಸಕ ಗಣೇಶ್ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಕಳೆದ ರಾತ್ರಿ ಅಪೋಲೋ ಆಸ್ಪತ್ರೆಗೆ ತನಿಖಾ ಸಮಿತಿ ಭೇಟಿ ನೀಡಿತು. ಡಾಕ್ಟರ್ ಜಿ ಪರಮೇಶ್ವರ್, ಕೃಷ್ಣ ಬೈರೇಗೌಡ ಆಸ್ಪತ್ರೆಗೆ ಭೇಟಿ ನೀಡಿದ್ದಾರೆ. ಅಪೋಲೋ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಆನಂದ್ ಸಿಂಗ್ ಅವರನ್ನ ಭೇಟಿಯಾಗಿ ಮಾತನಾಡಿಸಿದ್ದಾರೆ. ಘಟನೆಯ ಸಂಪೂರ್ಣ ವಿವರವನ್ನು ಪಡೆದಿದ್ದಾರೆ ಸಮಿತಿಯ ಸದಸ್ಯರು. ಇಬ್ಬರ ನಡುವಿನ ವೈಯಕ್ತಿಕ ವಿಚಾರದ ಬಗ್ಗೆ ಕೂಡ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಘಟನೆ ಬಗ್ಗೆ KPCC ಗೆ ವರದಿಯನ್ನು ಸಲ್ಲಿಸಲಿದ್ದಾರೆ ತನಿಖಾ ಸಮಿತಿಯವರು. ಜಾರ್ಜ್, ಪರಮೇಶ್ವರ್, ಕೃಷ್ಣ ಬೈರೇಗೌಡ ಒಳಗೊಂಡಂತಹ ಸಮಿತಿ ಇದು. ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್, ಕೃಷ್ಣ ಬೈರೇಗೌಡ ಅಲ್ಲಿ ಹೋಗಿ ಆನಂದ್ ಸಿಂಗ್ರಿಂದ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. KPCC ಗೆ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡ್ತಾರಂತೆ. ಇದರಿಂದ ಭಾಳ ದೊಡ್ಡ ಮಟ್ಟಿಗೆ ಏನು ಪ್ರಯೋಜನ ಆಗಲ್ಲ. ಸುಮ್ಮನೆ ಪೊಲೀಸರ ಕಡೆ ತನಿಖೆ ಮಾಡ್ತಾ ಇದ್ದಾರೆ, ಅವ್ರ ಕೈಗೆ ಇನ್ನೂ ಏನೂ ಸಿಕ್ಕಿಲ್ಲ ಕಂಪ್ಲಿ ಗಣೇಶ್. ಈಗ ಅವ್ರ ಪಾರ್ಟಿ ಕಡೆಯಿಂದ ಸುಮ್ಮನೆ ನಾವೇನೋ ಮಾಡ್ತೀವಿ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಹೋಗಿ ಆನಂದ್ ಸಿಂಗ್ರಿಂದ ಮಾಹಿತಿ ಪಡೆಯೋದಂತೆ. ಬಳಿಕ ಕಂಪ್ಲಿ ಶಾಸಕ ಸಿಕ್ಕಿದ್ರೆ ಅವರಿಂದನೂ ಅವರು ಏನಾಯಿತು ಅಂತ ಕೇಳೋದು, ಲಾಸ್ಟಿಗೆ ಏನು ಕ್ರಮ ಕೈಗೊಳ್ಳಬೇಕು ಈ ಅಶಿಸ್ತಿಗೆ ಸಂಬಂಧಪಟ್ಟ ಹಾಗೆ ಅಂತ ಯೋಚನೆ ಮಾಡೋದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ನ ಆಂತರಿಕ ಸಮಿತಿ ಒಂದಷ್ಟು ಹೆಜ್ಜೆಗಳನ್ನು ಇಡ್ತಾ ಇದೆ ಈ ನಿಟ್ಟಿನಲ್ಲಿ. ಕಳೆದ ರಾತ್ರಿ ಈ ತನಿಖಾ ಸಮಿತಿ ಸದಸ್ಯರುಗಳು ಭೇಟಿ ನೀಡಿದ್ದಾರೆ. ಅಪೋಲೋ ಹಾಸ್ಪಿಟಲ್ಗೆ ಭೇಟಿ ನೀಡಿ ಆನಂದ್ ಸಿಂಗ್ ಜೊತೆ ಮಾತನಾಡಿ ಒಂದಷ್ಟು ಅವರಿಂದ ಮಾಹಿತಿಯನ್ನು ಕಲೆ ಹಾಕಿದ್ದಾರೆ. ಇನ್ನೂ ಕೂಡ ಒಂದು ವಾರ ಆದ್ರೂ ಇನ್ನೂ ಕೂಡ ಆನಂದ್ ಸಿಂಗ್ ಅವರು ಅಪೋಲೋ ಆಸ್ಪತ್ರೆಯಲ್ಲೇ ಇದ್ದಾರೆ. ಸಾಕಷ್ಟು ಗಂಭೀರವಾದಂತಹ ಹೊಡೆತಗಳ ಏಟ್ ತಿಂದಿದ್ದಾರೆ ಅವರು. ಹೊಡೆತ ಬಿದ್ದಿದೆ ಅವರಿಗೆ ಆನಂದ್ ಸಿಂಗ್ಗೆ. ಅವರ ಕಣ್ಣು ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿ ಹೋಗಿದೆ. ಹೀಗಾಗಿ ಚಿಕಿತ್ಸೆಯನ್ನು ಕೂಡ ಮುಂದುವರೆದಿರುವಂಥ ಈ ಸಂದರ್ಭದಲ್ಲಿ KPCC ಗೆ ಘಟನೆ ಬಗ್ಗೆ ವರದಿ ಸಲ್ಲಿಸೋಕೆ ತನಿಖಾ ಸಮಿತಿ ಭೇಟಿ ನೀಡಿದೆ. ಜಾರ್ಜ್, ಪರಮೇಶ್ವರ್, ಕೃಷ್ಣ ಬೈರೇಗೌಡ ಒಳಗೊಂಡಂತಹ ಸಮಿತಿ ನಿನ್ನೆ ಕೃಷ್ಣ ಬೈರೇಗೌಡ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಆನಂದ್ ಸಿಂಗ್ರನ್ನ ಮಾತನಾಡಿಸಿದ್ದಾರೆ ಆಸ್ಪತ್ರೆಗೆ ಭೇಟಿ ನೀಡಿ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುನಿಲ್ ಈಗ ಲೈವ್ ಇದ್ದಾರೆ. ಸುನಿಲ್, ಒಂದ್ ಕಡೆ ಪೊಲೀಸ್ ತನಿಖೆ ನಡೀತಾ ಇದೆ, ಪೊಲೀಸರ ಕೈಗೆ ಕಂಪ್ಲಿ ಶಾಸಕ ಸಿಗ್ತಾ ಇಲ್ಲ, ಚಳ್ಳೆ ಹಣ್ಣು ತಿನ್ನಿಸಿ ಓಡಾಡ್ತಾ ಇದ್ದಾರೆ. ಈ ನಡುವೆ KPCC ಯ ತನಿಖೆ ಏನೆಲ್ಲ ಆಗಿದೆ ನಿನ್ನೆ, ಇದರಿಂದ ಏನು ಪ್ರಯೋಜನ, ಯಾವ ರೀತಿ ನಡೀತಾ ಇದೆ ಅಂತ?
ಅಮರ್, ಈಗಾಗಲೇ ಏನು ಕೈ ಶಾಸಕರ ಮಾರಾಮಾರಿ ಈಗಲ್ಟನ್ ರೆಸಾರ್ಟಲ್ಲಿ ನಡೀತು. ಆ ರೆಸಾರ್ಟಲ್ಲಿ ನಡೆದ ನಂತರದಲ್ಲಿ ಆನಂದ್ ಸಿಂಗ್ ಅವರು ಕಳೆದ ಒಂದು ವಾರದಿಂದಲೂ ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾರೆ. ಈಗಾಗಲೇ ಏನು ಅದಕ್ಕೆ ಆ ಘಟನೆ ನಡೆದಾದ ನಂತರದ ಯಾರು ತಪ್ಪಿದೆ ಯಾರು ಸರಿ ಇದೆ ಅನ್ನೋ ವಿಚಾರವಾಗಿ ಕಾಂಗ್ರೆಸ್ ವತಿಯಿಂದಲೇ ಒಂದು ತನಿಖಾ ಸಮಿತಿಯನ್ನು ನೇಮಕ ಮಾಡ್ತಾರೆ. ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದ ಒಂದು ಸಮಿತಿ ನೇತೃತ್ವ ಒಂದು ಸಮಿತಿ ರೆಡಿ ಮಾಡ್ತಾರೆ. ಆ ಸಮಿತಿಯಲ್ಲಿ ಏನು ಜಾರ್ಜ್ ಆಗ್ಬೋದು, ಕೃಷ್ಣ ಬೈರೇಗೌಡ ಆಗ್ಬೋದು ಮತ್ತು ಪರಮೇಶ್ವರ್ ಕೂಡ ಇರ್ತಾರೆ. ಅದೇ ರೀತಿಯಾಗಿ ನಿನ್ನೆ ಒಂದು ಈಗಾಗಲೇ ಏನು ಆನಂದ್ ಸಿಂಗ್ ಸ್ವಲ್ಪ ಒಂದು ಆರೋಗ್ಯ ಸ್ವಲ್ಪ ಚೇತರಿಕೆ ಆಗಿದೆ, ಅವ್ರು ಮಾತಾಡುವ ಒಂದು ಸ್ಥಿತಿಯಲ್ಲಿ ಇದ್ದಾರೆ ಅಂತ ಗೊತ್ತಾದ ನಂತರದಲ್ಲಿ ಕೃಷ್ಣ ಬೈರೇಗೌಡ ಮತ್ತು ಡ ಪರಮೇಶ್ವರ್ ಅವ್ರನ್ನ ಭೇಟಿ ಮಾಡ್ತಾರೆ. ಭೇಟಿ ಮಾಡಿದ ನಂತರದಲ್ಲಿ ಈಗಾಗಲೇ ಎಲ್ಲ ರೀತಿಯಾದ ಘಟನೆ ಒಂದು ಘಟನೆಯ ಇಂಚಿಂಚು ಮಾಹಿತಿಯನ್ನು ಕೇಳಿದರೆ ಆ ಎಲ್ಲ ಒಂದು ಘಟನೆ ನಡೆದಂಥ ಇಂಚಿಂಚು ಮಾಹಿತಿಯನ್ನು ಈಗಾಗಲೇ ಆನಂದ್ ಸಿಂಗ್ ಪರಮೇಶ್ವರ್ ನೀಡಿದ್ದಾರೆ. ಆ ಎಲ್ಲ ಮಾಹಿತಿಯನ್ನು ಕಲೆ ಹಾಕಿರುವಂತಹ ಪರಮೇಶ್ವರ್ ಅವರು ಯಾ ಯಾವ ರೀತಿಯಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾವು ತನಿಖೆ ನಡೆಸಬೇಕು ಅನ್ನೋ ವಿಚಾರವಾಗಿ ಎಲ್ಲ ರೀತಿಯಾದ ಮಾಹಿತಿಗಳನ್ನ ಕಲೆ ಹಾಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಕಡೆ ಗಣೇಶ್ ಕೂಡ ಎಲ್ಲಿದ್ದಾರೆ ಎಂದು ಸ್ಪಷ್ಟವಾಗಿ ಗೊತ್ತಿಲ್ಲ, ಪೊಲೀಸರು ಕೂಡ ಅವರ ಹುಡುಕಾಟದಲ್ಲಿ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ಆನಂದ್ ಸಿಂಗ್ ಮತ್ತು ಅವರ ಪತ್ನಿಯ ಎಲ್ಲ ರೀತಿಯ ಹೇಳಿಕೆ ಪಡ್ಕೊಂಡಿರುವಂತಹ ಪರಮೇಶ್ವರ್ ಅವರು ಆ ಎಲ್ಲ ವರದಿಯನ್ನು ಸಿದ್ಧ ಮಾಡ್ಕೊಂಡಿದ್ದಾರೆ. ಆ ವರದಿಯನ್ನು ಇನ್ನೇನು ಎಲ್ಲ ತನಿಖೆ ಒಂದು ಒಂದು ವಾರದ ನಂತರದಲ್ಲಿ ಹೈಕಮಾಂಡ್ಗೆ ಕಳಿಸ್ತಾರೆ. ಹೈಕಮಾಂಡಲ್ಲಿ ಏನು ನಿರ್ಧಾರ ತಗೊಂಡು ನೋಡಬೇಕಾಗುತ್ತೆ. ಈಗಾಗಲೇ ಬಂದಿರೋ ಮಾಹಿತಿ ಪ್ರಕಾರ ಆನಂದ್ ಸಿಂಗ್ಗೆ ಮೊದಲನಾಗಿ ಹಲ್ಲೆ ಮಾಡಿದ್ದು ಗಣೇಶ್ ಅನ್ನೋದು ಸ್ಪಷ್ಟವಾಗಿ ಆನಂದ್ ಸಿಂಗ್ ಅವರು ಹೇಳಿಕೆ ನೀಡಿದ್ದಾರೆ. ಯಾಕೆ ನಂದು ಯಾವುದೇ ರೀತಿಯಾಗಿ ತಪ್ಪಿರಲಿಲ್ಲ, ನನ್ನದಲ್ಲದ ತಪ್ಪಿಗೆ ಹಲ್ಲೆ ನಡೆಸ್ತಾರೆ ಗಣೇಶ್ ನನ್ನ ಮೇಲೆ, ಯಾವುದೋ ಹಳೆ ವಿಚಾರವಾಗಿ ತಗೊಂಡು ನನ್ನನ್ನು ಜೊತೆ ಜೊತೆ ಇದ್ದಂಥ ಸಂದರ್ಭದಲ್ಲಿ ಅವ್ಯಾಜ ಶಬ್ದಗಳ ನಿಂದನೆ ಮಾಡಿ ಮತ್ತೆ ನನಗೆ ದೊಡ್ಡ ಮಟ್ಟದ ಹಲ್ಲೆ ನಡೆಸ್ತಾರೆ ಅಂತ ಈಗಾಗಲೇ ಆನಂದ್ ಸಿಂಗ್ ಈಗಾಗಲೇ ಪರಮೇಶ್ವರಿಗೆ ಹೇಳಿಕೆ ನೀಡಿದ್ದಾರೆ. ಅವ್ರ ಮುಂದೆ ಒಂದು ಹೇಳಿಕೆ ನೀಡಿರುವಂಥದ್ದು. ಆ ಎಲ್ಲ ಹೇಳಿಕೆಯನ್ನು ಈಗಾಗಲೇ ಪಡೆದಿರುವಂತಹ ಕೃಷ್ಣೇಗೌಡ ಬೈರೇಗೌಡ ಮತ್ತು ಪರಮೇಶ್ವರ್ ಅದೆಲ್ಲ ತಗೊಂಡು ಈಗಾಗಲೇ ಹೈಕಮಾಂಡ್ ಅಂದರೆ ಈಗಾಗಲೇ ಕೆ ಸಿ ವೇಣುಗೋಪಾಲ್ ಅವರಿಗೆ ಆ ವರದಿಯನ್ನು ಸಲ್ಲಿಸ್ತಾರೆ. ವರದಿಯ ನಂತರದಲ್ಲಿ ಏನು ಮಾಡಬೇಕು ಅಂತ ಹೇಳಿ ಆ ತನಿಖಾ ಕಮಿಟಿ ಏನು ನಿರ್ಧಾರ ತಗೊಳುತ್ತೆ ಅದಕ್ಕೆ ಆನಂದ್ ಸಿಂಗ್ ಅವರು ಬದ್ಧರಾಗಿರ್ತಾರೆ. ಇನ್ನೊಂದು ಕಡೆ ಗಣೇಶ್ ವಿಚಾರಕ್ಕೆ ಬಂದ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಗದಲ್ಲೇ ಗಣೇಶ್ ಕೂಡ ತಲೆ ಮರೆಸ್ಕೊಂಡಿದ್ದಾರೆ. ಗಣೇಶ್ ಈಗಾಗಲೇ ಬೇಲುಗೆ ಒಂದು ಕಡೆ ಅಪ್ಲೈ ಮಾಡ್ಕೊಂಡಿದ್ದಾರೆ. ಆ ನಂತರದಲ್ಲಿ ಏನಾದರೂ ಆ ಗಣೇಶ್ ಮೇಲೆ ಇನ್ನು ಮುಂದಿನ ದಿನಗಳಲ್ಲಿ ಪಕ್ಷದ ವತಿಯಿಂದ ಯಾವ ರೀತಿಯಾಗಿ ಕ್ರಮ ಜರುಗಿಸ್ತಾರೆ ಅಂತ ಹೇಳಿ ಕಾದು ನೋಡಬೇಕಾಗಿದೆ. ಅಮರ್.
Thank you ತಮ್ಮ ಮಾಹಿತಿಗಾಗಿ ಸುನಿಲ್.